ದುರ್ದೈವದ ಸಮಯದು ವಿರೋಧ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾ ಇಲ್ಲ ರಾಜ್ಯದ ಸಮಸ್ಯೆಗಳನ್ನು ಜನರ ಸಮಸ್ಯೆಗಳನ್ನು ಅತಿವೃಷ್ಟಿ ಅನಾವೃಷ್ಟಿ ನಿರುದ್ಯೋಗ ಮತ್ತು ಲಕ್ಷಾಂತರ ಜನ ಡಿ ಎಲ್ಲಿ ಕೆಲಸ ಮಾಡಿರೋ ಬಿಲ್ ಪಾ ಬಾಕಿ ಇನ್ನು ಸ್ವಲ್ಪ ಬೀಸೋದ್ರೆ ಕಾಂಟ್ರಾಕ್ಟ್ಗಳು ಆತ್ಮಹತ್ಯೆ ಮಾಡಿಕೊಡುವಂತ ಪರಿಸ್ಥಿತಿ ಬರುತ್ತೆ ಇವತ್ತು ಪಿಯವರು ಕಾಂಗ್ರೆಸ್ನವ್ರ ಮೇಲೆ ನೀವೇನ್ ಮಾಡಿ ಬಂದ್ರಿ ಅನ್ಯರ ಡೊಂಕನ್ನು ನೀವೇ ತಿದ್ದುವೆ ರೀ ನಿಮ್ಮ ನಿಮ್ಮ ತನವ ಸಂತೈಸಿಕೊಳ್ಳಿ ನಿಮ್ಮ ನಿಮ್ಮ ಮನವ ಸಂತೈಸಿಕೊಳ್ಳಿ ನೀವು ಇದ್ರ ಹತ್ರ ಮಾಡಿದ್ದೀರಿ ಅದು ನೀವು ವಿಧಾನಸೌಧದಲ್ಲಿ ಏನು ಚರ್ಚೆ ಮಾಡಿದ್ರಿ ಮೂಡ ಮೂಡಾ ಆಲ್ ರೈಟ್ ಅವ್ರು ಎನ್ಕ್ವೈರಿ ಕಮಿಷನ್ ಮಾಡಿದ ತಗೊಂಡಾಗ ಅದ್ರ ಮುಂದೆ ಇಡ್ರಿ ಕೋರ್ಟ್ನಲ್ಲಿದೆ ಗೆಕ್ಟ್ ದಿ ಕೋರ್ಟ್ ಎಕ್ಸುಡಿಷನ್ ಇನ್ನ ಈ ಸೈಟಿಂದ ಎಸ್ ಅದಕ್ಕೂ ಜುಡಿಷಿಯಲ್ ಕಮಿಷನ್ ಆಗಿದೆ ಇಡೀ ಸಮಸ್ಯೆಗಳನ್ನು ನೀವು ಈಗ ಮತ್ತೆಲ್ಲ ಜೋಶಿ ಹೇಳ್ಯಾರ ಇನ್ನು ನಾನು ಮೆರವಣಿಗೆ ಏನು ಮೆರವಣಿಗೆ ಮಾಡೋದಿದೆ ಜೋಶಿ ಅವರೇ ನೀವು ಬಂದ ಮೇಲೆ ಈ ಹತ್ತು ವರ್ಷದ ನಿಮ್ಮ ಸರ್ಕಾರ ಇದೆ ಕೇಂದ್ರದಲ್ಲಿ ಮಾದಾಯಿ ಆಯಿತಾ ನೀರಾವರಿ ಯೋಜನೆ ಆಯ್ತಾ ನೀವು ಇಪ್ಪತ್ತೇಳು ಜನ ಎಂ ಪಿಗಳು ಗಂಡಸರು ಹೆಂಗಸರು ಅಂತ ಗೊತ್ತಾಗ್ತಾ ಇಲ್ಲ ಮೋದಿ ಅದ್ರ ಕಡೆ ಮಾತಾಡೋಕೆ ಧೈರ್ಯ ಇಲ್ಲ ಇಲ್ಲಿ ಪ್ರದರ್ಶನ ಮಾಡೋ ಬದಲು ಅಲ್ವ ಪ್ರದರ್ಶನ ಮಾಡ್ರಿ ನೀವು ರಾಜ್ಯದ ಸಂಪತ್ತೇನಿದೆ ಇವತ್ತು ಎರಡನೇ ಮಹಾ ದೊಡ್ಡ ನಮ್ಮದು ಟ್ಯಾಕ್ಸ್ ಕೊಡ್ತಕ್ಕಂಥದ್ರಲ್ಲಿ ನಮಗೇನು ಸಿಗ್ತಾ ಇದೆ ಇದನ್ನು ಕೇಳೋರು ಯಾರು ಸಿದ್ದರಾಮಯ್ಯ ಕೇಳಿದ್ರೆ ರಾಜಕೀಯ ಮಾಡ್ತಾರೆ ಅಂತ ಹೇಳ್ತಾರೆ ದುರ್ದೈವ ಇವತ್ತು ರಾಜ್ಯದ ಜನ ಇದ್ರ ಬಗ್ಗೆ ಎದ್ದೇಳ್ಬೇಕಾಗಿತ್ತು ಹೇಳಿ ಕಾ ಬಿ ಜೆ ಪಿಯರಿಗೆ ಹೇಳ್ತೇನೆ ಕಾಂಗ್ರೆಸ್ಗೆ ಹೇಳ್ತೀನಿ ನೀವಿಬ್ಬರು ಸೇರಿ ಚಳವಳಿ ಮಾಡಿ ಏನು ರಾಜ್ಯದ ಹಕ್ಕನ್ನು ರಾಜ್ಯಕ್ಕೆ ಕೊಡಿ ಒಡಕ್ಕೆ ತಯಾರಿದ್ದಾರ ನೀವು ಬಿ ಜೆ ಪಿಯವ್ರು ತಯಾರಿದ್ದಾರ ಸೊ ಹಾಗಾಗಿ ಇವತ್ತು ನಾವು ಈಗಾಗಲೇ ಪ್ರವಾಸ ಶುರು ಮಾಡಿದ್ದೇನೆ ಕೂರಲ್ಲೇ ರೈತ ಸಂಘದವರು ಸಂಘಟನೆಗಳು ಎಲ್ಲ ಜೊತೆ ಕೈ ಜೋಡಿಸ್ತಾ ಇದ್ದಾರೆ ಇವತ್ತು ಕೇಂದ್ರದಿಂದ ನಮಗೆ ಬರ್ಬೇಕಾದಂಥ ಪಾಲ್ ತಗೊಳ್ತಕ್ಕಂಥದ್ದಕ್ಕೆ ನಾವೆಲ್ಲ ಹೋರಾಟಗಳನ್ನು ಮಾಡ್ತೇವೆ ಮುಖ್ಯಮಂತ್ರಿಗಳ ಮೇಲೆ ಗಂಭೀರ ಆರೋಪ ಬಂದಿದೆ ಅದು ತನಿಖೆ ಎಫ್ ಐ ಆಗೋದು ಹೈಕೋರ್ಟ್ ನಂತರ ಅವ್ರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅನ್ನೋದು ಬಿಜೆಪಿ ಯಾವ ನೈತಿಕ ಹೊಣೆ ಈಗ ನೋಟ್ ಈ ಜನ ಸತ್ರು ಮೋದಿ ನೈತಿಕ ಹೊಣೆ ಹತ್ರ ಗುಜರಾತ್ ನಾಗ ಸಾವಿರಾರು ಜನ ಸತ್ರು ಮೋದಿ ನೈತಿಕ ಹೊಣೆ ಹತ್ರ ಬಾಂಬ್ ಸ್ಕಾಡ್ ಆಯ್ತು ಆರ್ಮಿ ಆರ್ಮಿಯವ್ರ ಸತ್ರ ನಲವತ್ತು ಜವಾನ್ರು ಏನಾದರೂ ರಜಾ ಕೊಟ್ಟರೆ ಕೊಟ್ರ ಹೋಮ್ ಮಿನಿಸ್ಟರ್ ಆಗಲಿ ಮೋದಿ ಆಗಲಿ ಹಾಂ ಇಷ್ಟು ರೈಲು ದುರ್ಗಂಧಗಳು ನಡೀತು ನೀವು ರಜನಗ ಕೊಟ್ಟರೆ ಭ್ರಷ್ಟಾಚಾರ ಬಿ ಜೆ ಪಿ ನಿಮ್ಮ ಅವಧಿಯಲ್ಲಿ ಆಗಿರ್ತಕ್ಕಂಥವ್ರನ್ನ ನೀವು ಪಾರ್ಟಿಯಾಗಿ ಸೇರಿಸ್ಕೊಂಡು ತೊಳಿತಾ ಇದ್ದೀರಿ ಎಷ್ಟು ಜನರನ್ನ ಭ್ರಷ್ಟಾಚಾರಗಳನ್ನು ತೊಗೊಂಡು ಸೇರಿಸ್ಕೊಂಡಿಲ್ಲ ನೀವು ಸೊ ಹಾಗಾಗಿ ಪ್ರೂವ್ ಮಾಡಿ ನೀವು ಎಸ್ రాజపాల ప్రమోషన్ కొట్ కుమారస్వమీద్ది కొట్టిలా కుమారస్వామీద హ్యాకొట్ మురుగేశ్వర కొట్లా జల్ మొట్టవ అయమ కొట్లా రాజపాల ఎల్గూ కొడారు కుమార్స్వామి సహీ అందా కరీరా ప్రసాద్గే సెక్రటరీ ಅಲ್ಲ ಅಂದ್ರೆ ಅವ್ರೆಲ್ಲ ಆಫೀಸರ್ಸ್ಗಳು ಜೈಲಿಗೆ ಹೋಗ್ತಾರೆ ರಾಜ್ಯಪಾಲರ ಏನ್ ಮಾಡ್ತಿದ್ದೀರಿ ನೀವು ಐ ಎ ಎಸ್ ಆಫೀಸರ್ಸ್ಗಳ ಮೇಲೆ ಯಾವುದೇ ನನಗೆ ಗೊತ್ತಿದೆ ಈ ರಾಜ್ಯದ ಯಾವುದೇ ಐ ಎ ಎಸ್ ಆಫೀಸರು ಹೇಳಿ ಡಾಕ್ಯುಮೆಂಟ್ಸ್ ತಿದ್ದುಪಡಿ ಮಾಡತಕ್ಕಂಥ ಆಫೀಸರ್ಗಳಿಲ್ಲ ಪ್ರಸಾದ್ ಪಾಪ ಒಳ್ಳೆ ಆಫೀಸರು ಕುಮಾರಸ್ವಾಮಿ ಹಿಂಗೆ ಮೇಲೆ ಯಾರು ತಿದ್ದುಪಡಿ ಮಾಡಿದ್ದಾರೆ ಏನ್ ಐವತ್ತು ಐವತ್ತಕರ ಜಮೀನು ತಗೊಂಡ ನಾವು ತಿದ್ದಡಿ ಮಾಡ್ಬಿಟ್ಟ ಬಂದು ಫೈಲಲ್ಲೇ ಸೊ ಹಾಗಾಗಿ ಇವರ ನೈತಿಕತೆಯೂ ಇಲ್ಲ ಸಿದ್ಧಾಂತನೂ ಇಲ್ಲ ದುಡ್ಡು ಮಾಡೋ ಕುಟುಂಬದವರಿಗೆ ತಗೊಂಬ ಅಷ್ಟೇ ದುರ್ದೇವ ನಮಗೆ ಈಗ ಒಂದೊಂದ್ಸಲ ಅನ್ಸುತ್ತೆ ರಾಜಕಾರಣ ಬಿಟ್ಬಿಡ್ಬೇಕು ಅಂತ ಮತ್ತೊಂದ್ಸಲ ಅನ್ಸುತ್ತೆ ಬಿಟ್ಟು ಹೋದ್ರೆ ಹೆದರು ಹೋದರು ಅಂತಾರೆ ಹೋರಾಟ ಮಾಡು ತನಕ ಹೋರಾಟ ಮಾಡು ಕಿತ್ತೂರು ಚೆನ್ನಮ್ಮ ಹೋರಾಟ ಮಾಡಲಿಲ್ಲ ಟಿಪ್ಪು ಸುಲ್ತಾನರು ಸಂಗೋಳಿ ರಾಯಣ್ಣ ಹೋರಾಟ ಮಾಡಲಿಲ್ಲ ಹೆದರು ಓಡಲಿಲ್ಲ ಅವರು ರಾಜಿ ಆಗಿಲ್ಲ ಹೋರಾಟ ಮಾಡಿದ್ರು ಅದೇ ಭೂಮಿಯಲ್ಲಿ ನಾವು ಹುಟ್ಟಿದ್ದೇವೆ ಹೋರಾಟ ಮಾಡ್ತೀವಿ ನೋಡೋಣ ದೇವರು ಎಷ್ಟರ ಮಟ್ಟಿಗೆ ನಮಗೆ ಸಹಾಯ ಮಾಡ್ತಾರೆ ಜನ ಎಷ್ಟರ ಮಟ್ಟಿಗೆ ನಿಲ್ತಾರೆ ಲೆಟ್ ಆಸ್ ವೆಯ್ಟ್ ಆ್ಯಂಡ್ ಸಿಂಗ್ ಸರಿ ಸಿದ್ದರಾಮಯ್ಯ ಅವರ ಕೆಲವು ಅವರ ಪಕ್ಷದ ನಾಯಕರೇ ಕೆಲವು ಪಿತೃ ಮಾಡ್ತಿದ್ದಾರೆ ಮೂಡ ಹಗರಣದ ದಾಖಲೆಗಳನ್ನು ಬಿಜೆಪಿ ಕೊಟ್ಟಿದ್ದಾರೆ ಒಳಗೇನಿದೆ ನನಗೆ ಗೊತ್ತಿಲ್ಲ ಬಟ್ ನನಗಿರ್ತಕ್ಕಂಥದ್ದು ಏನು ದಾಖಲೆ ಕೊಟ್ಟರು ಏನಿದೆ ಮೋಡದಲ್ಲಿ ಈ ಹದಿನಾಲ್ಕು ಸೈಟ್ ಬಂದಾಗ ಚೀಫ್ ಮಿನಿಸ್ಟರ್ ಪ್ರೆಸ್ ಕಾನ್ಫರೆನ್ಸ್ ಕರೆದೇ ತಗೊಂಡೋಗ್ರೆ ಹದಿನಾಲ್ಕು ಸೀಟು ನನ್ನ ಹೆಂಡ್ತಿ ಕೊಡಿದ್ರೆ ಬೇಕಾಗಿಲ್ಲ ನನಗೆ ಜಮೀನು ಅವಳದ್ದು ತಾನೇ ಮೂರು ಎಕರೆ ಅವಳದ ಅಲ್ಲೋ ವಿಚಾರಣೆ ನಡೆಸ್ತಾ ಇದೆ ಹಾಗಾದ್ಮೇಲೆ ಅವಳದಾದ್ರೆ ಅವ್ರಿಗೆ ಕೊಡಿ ನಿಮ್ದಾದ್ರೆ ನೀವು ತಗೊಳ್ಳಿ ಅಂದ್ಬಿಟ್ರೆ ಮುಗಿದೇ ಇತ್ತು ಇದು ಇಷ್ಟು ದಿವಸ ಹನುಮನ್ ಬಾಲ ಹೇಳಬೇಕಾದ ಅವಶ್ಯಕತೆ ಇರಲಿಲ್ಲ ಅದೇನೋ ಆಯಿತು ಮುಗಿಯುತ್ತೀಗ ಕೋರ್ಟ್ ಅಲ್ಲಿ ಆಗಿ ನಡೀತಾ ಇದೆ ಈಗ ಲೆಟಸ್ ಕೋರ್ಟ್ಗಳ ಡಿಸಿಷನ್ ಇದರಲ್ಲಿ ಏನು ನಡೆದಿದೆ ಸತ್ಯಾಂಶ ನ್ಯಾಯಾಂಗ ಕಮಿಷನ್ ಏರ್ಪಾಟ್ ಮಾಡಿದ್ದಾರೆ ಮೂರು ತಿಂಗಳಲ್ಲಿ ವರದಿ ಕೊಡು ಅಂತ ಹೇಳಿದ್ದಾರೆ ಲೆಟ್ ಅಸ್ ವೆಯ್ಟ್ ಅದ್ರ ಮೇಲೆ ವಿಶ್ವಾಸ ಇಲ್ಲ ಅದು ಪ್ರಾಯ ಸರ್ಕಾರದ ಪ್ರಾಯೋಜಕತ್ವ ಸಮಿತಿ ವರದಿ ಮತ್ತೆ ಯಾರು ಯಾರ ಮೇಲೆ ವಿಶ್ವಾಸ ಕೊಡಿ ಈಗ ನಾವು ಹೈಕೋರ್ಟ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದೇವೆ ಹೈಕೋರ್ಟ್ ನೀವು ಒಂದು ಮಾರಲ್ ಟೂಟ್ ಕೊಡಿ ನೀವು ಅಂತ ನಿಮ್ಮ ಮೇಲೆ ಆರೋಪ ಬಂದಿದೆ ಗಂಭೀರ ಅದು ನೀವು ಹೇಳಿದ್ದೆ ವಾಪಕ್ ನಾವು ಹೇಳ್ತಾ ಬಾರ್ದು ಅಂತ ಹೇಳು ಎಷ್ಟು ಸಲ ನೀವು ಯಡಿಯೂರಪ್ಪ ಒಂದು ಒಪ್ಕೊಂಡಿದ್ದೀರಿ ಈಗ ಬಂದಿದೆ ಸುಧಾಕರ್ದು ಕೋವಿಡ್ ಕೋವಿಡ್ ಎಷ್ಟು ಜನ ತಿಂದಿಲ್ಲ రే అశోకు సుధాకర్ నాయబక్కప్ప సత్య మాట్ ఏమాతీ సీలుగట్లో దుడ్డు మిట్కారా మరే ఈ ధుడ్డ సాయిబారు తగ్గ ఈరో పాపకి ప్రయత్ అంతి ఇలా నా తప్పు మాది నమగదు బ్యాడ అంతి ఆ కోవిడ్న దుడ్డు నీ ఉడదిల్వా ఏ సుధాకరా ఒడదిల్వేనో సి ನಾವು ಸುಮ್ಮನೆ ಸುಮ್ಮನೆ ಸುಮ್ಮನಿದೆ ಎಷ್ಟು ದಿವ್ಸ ಸುಮ್ಮನಿದೆ ಅದೀಗ ರಿಪೋರ್ಟ್ ಬಂತು ಕಾಂಗ್ರೆಸ್ನವ್ರು ಬಂದ ತಕ್ಷಣ ತೆಗಿಬೇಕಾಯ್ತು ಈ ಮುಂಡೆವು ಇವು ಇಟ್ಕೊಂಡು ಹೋದ್ರು ಯಾವಾಗ ಇವ್ರು ಬುಡಕ್ಕೆ ನೀರು ಬಂತು ಅವ್ರು ಬುಡಕ್ಕೆ ನೀರಿಗೆ ಶುರು ಮಾಡಿದ್ರು ಯಾಕೆ ಇತ್ತು ಕೋವಿಡ್ ಇದು ಯಾಕೆ ತೆಗಿಲಿಲ್ಲ ಕಾಂಗ್ರೆಸ್ನ ಮೈಕಲ್ ಕುಲಿಲ್ಲ ಕೊಡ್ತಿರಲಿಲ್ಲ ಯಾಕೆ ಮಾಡಿ ಮಾಡಬೇಕಾಯ್ತಲ್ಲ ಅಂದರೆ ನೀವು ನೀವು ತಪ್ಪು ಮಾಡಿರಿ ನೀವು ಸರ್ಕಾರಕ್ಕೆ ಅಧಿಕಾರ ಇಲ್ಲ ಅವ್ರು ಸೇಡ್ತಿದ್ ಸೇಡೋ ಪ್ರಶ್ನೆ ಅಲ್ಲ ಇದು ನ್ಯಾಯ ಕೊಡ್ತಕ್ಕಂಥದ್ದು ಯಾರು ಯಾರ ಮೇಲೆ ರಾಜ್ಯ ದುಡ್ಡು ತಿಂದ್ಬಿಟ್ಟು ಹೋದ ಅಂತ ಹೇಳಿದ್ರೆ ಅವ್ರ ಮೇಲೆ ಸೇಡಲ್ಲ ಗಲ್ಲಿಗರಿಸ್ಬೇಕಾರಲ್ಲ ಐವತ್ತು ವರ್ಷದ ಇದ್ದೀನಿ ನಾನು ಯಾಕೆ ಮೇಲೆ ಬೆರಳು ಮಾಡ್ತಾ ಇಲ್ಲ ಯಾರು ಕೇಂದ್ರದ ಮಂತ್ರಿ ಆಗಿದ್ದೆ ಇಪ್ಪತ್ನಾಲ್ಕು ತಿಂಗಳು ಇಂಡಿಯನ್ ಏರ್ಲೈನ್ಸ್ ಏರ್ ಏರ್ ಇಂಡಿಯಾ ಲಾಭ ಮಾಡಿದ್ದೇನೆ ಹೇಳಲಿ ಯಾರಾದರು ಹೇಳಿ ಯಾರಾದರು నవం రూపాయి తిందీ అంతి కర్ణాటక రాష్ట్ర హి యారీగా బిజెపిల్లు వక్ బిల్లు ని సాబర్ దాన కొట్ర బి చింతె నిమ్మహతర వక్ బోర్డు యారు ప్రాపర్టీ నేను సహాయక ముంచే ఇది దేవరెస్ కొడుతీ ఇ అధికార నడుసంత హక్కు సర్కారేన ನಾನು ಕೊಟ್ಟಂತ ದಾನಕ್ಕೆ ನೀವು ಯಾರು ಪ್ರಶ್ನೆ ಮಾಡೋದಕ್ಕೆ ಸಿ ಇದು ಇದು ನಡೆಯಲ್ಲ ಇದು ಹೋಗ ಇವ್ರು ಏನೇ ಬಿಲ್ ಮಾಡಿದ್ರು ತಿದ್ದುಪಡಿ ಮಾಡೇ ಮಾಡ್ತಾರೆ ಮಾಡ ಇದು ಏನು ಆಗೋದಿಲ್ಲ ಮೋದಿ ಅವರಿಗೆ ಇದು ಬಿಟ್ಟು ದೇಶದ ಬಗ್ಗೆ ಐವತ್ತು ರೂಪಾಯಿ ಪೆಟ್ರೋಲು ನಲ್ವತ್ತು ರೂಪಾಯಿ ಡಾಲರು ನಿರುದ್ಯೋಗಿಗಳಿಗೆ ಉದ್ಯೋಗ ಭಯಮುಕ್ತ ಪ್ರಜಾಪ್ರಭುತ್ವ ಇದು ಮಾಡಿದ್ರೆ

ಎಲ್ಲ ಕೂತು ಒಂದು ಮಾತಾಡಿ ಲಿಂಗಾನಕ್ಕೆ ಶುರು ಆಗ್ತದೆ ಅಲ್ಲಿಂಗದಿಂದ ಶುರು ಆಗ್ಬೇಕು ಅಂತಿದ್ದು ಯಾಕಂದ್ ಟಗರ ಮೇಲೆ ಮಾತು ಕೊಡಾಕ ಇತ್ತು ಅಲ್ಲ ಟಗರ ಮೇಲೆ ಪ್ರೀ ತಿಂತಾನ ಒಳ್ಳೆಯ ಮನುಷ್ಯ ಅದು ಮಾತಾಡೋಕೆ ಸೀಪ್ ಭಾರಿ ಒಳ್ಳೆಯ ಮನ್ಸ ಆಯ್ತಂದು ಆತ ಬ್ರ ಕ ಸಿದ್ಧರಾಮ ಭ್ರಷ್ಟರಲ್ಲ ಒಗಳ ಬಿಟ್ಟರೆ ಹಾಳು ಮಾಡಿದ್ರು ಅವರನ್ನು ಸತ್ಯಾಂಶ ಹೇಳಿದ್ರೆ ಸಾಕಾಗಿತ್ತು అల్ సమా ఆ కాలంలో డిప్యూటీ చీఫ్ చీఫ్ మినిస్టర్ అలా దగ్గ ఆక ధడు నేను యార్ మేల సుళ్ళు ఇబ్బ ప్ర ప్రహ్లాద్ జోషి సత్యవంతరు అంత నన్ను నన్ను బిజెపి జోషి జగన్నాథరావు జోషింద్రు అ ఉత్తమరు అంత నన్ను నన్ను బిజెపి ఆతీన తుమ్కూరు మల్లికార్జున అరే యా యార్ నిజల్గ్వ్ ಇವತ್ತು ಸಿದ್ದರಾಮಯ್ಯ ಆತನಿಗೆ ದುಡ್ಡಿನ ಆಸೆ ಅಲ್ಲ ಯಾರಾದರೂ ಹೆಸರು ಹಾಕೊಂಡು ಮಾಡ್ಕೊಂಡಿರ್ಬೋದು ಆದ್ರಿಂದ ಅವ್ರ ಮೇಲೆ ಹೇಳೋದು ತಪ್ಪಪ್ಪ ಆಯ್ತು ಅಂತಂತ ಹೇಳ್ದು ಅಷ್ಟೇ ಹೊರತು ಇನ್ನೇನು ಇನ್ನು ಇನ್ನೇನು ಅದರ ವಿಶೇಷ ಏನಿಲ್ಲ ಥ್ಯಾಂಕ್ ಯು ಶುಭವಾಗ್ಲೇ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು ಕರ್ನಾಟಕ ರಾಜ್ಯದ ಜನತೆ ಈ ಹಬ್ಬವನ್ನು ಸಕುಶದಿಂದ ನೆರವೇರಿಸಿ ನನ್ನ ತಾಯಿ ಗೌರಿಯನ್ನು ಕರ್ನಾಟಕಕ್ಕೆ ಕರೆತಂದು ಕರ್ನಾಟಕದಲ್ಲಿ ಮಂಗಳ ಆಗಲಿ ಲಕ್ಷ್ಮೀ ಕಟಾಕ್ಷ ಕರ್ನಾಟಕ